Davanagere ಜಿಲ್ಲೆ ಬಸವಾಪಟ್ಟಣ ಚನ್ನಗಿರಿ ತಾಲೂಕಿನಲ್ಲಿ ಸುಲಿಗೆ ಮತ್ತು ಮನೆಗಳ್ಳತನ ಪ್ರಕರಣ ಬಯಲಾಗಿದ್ದು, ಪೊಲೀಸ್ ಇಲಾಖೆ ಶ್ಲಾಘನೀಯ ಕಾರ್ಯಾಚರಣೆ ಮೂಲಕ ಮೂವರು ಆರೋಪಿಗಳನ್ನು ಬಂಧಿಸಿದೆ. ಒಟ್ಟು 12,28,000 ರೂಪಾಯಿ ಮೌಲ್ಯದ ಬಂಗಾರ, ಬೆಳ್ಳಿ ಆಭರಣಗಳು ವಶಪಡಿಸಿಕೊಳ್ಳಲಾಗಿದೆ. ಬಸವಾಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಚಿರಡೋಣಿ ಕ್ಯಾಂಪ್ನಲ್ಲಿ ನಡೆದಿದ್ದ ಎರಡು ಪ್ರಮುಖ ಕಳ್ಳತನ ಪ್ರಕರಣಗಳನ್ನು ಚನ್ನಗಿರಿ ಉಪವಿಭಾಗದ ಪೊಲೀಸರು ಯಶಸ್ವಿಯಾಗಿ ಬಯಲು ಮಾಡಿದ್ದಾರೆ. ಏಪ್ರಿಲ್ 27ರಂದು ಚಿರಡೋಣಿ ಕ್ಯಾಂಪ್ ನಿವಾಸಿ ಹಂಸತಾರಕ ಬಿನ್ ನಾರಾಯಣ ಮೂರ್ತಿರವರು ಕುಟುಂಬ ಸಮೇತ ಬೆಂಗಳೂರಿಗೆ ತೆರಳಿದ್ದ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಕಳ್ಳರು ಬೀಗ ಹೊಡೆದು ಬಂಗಾರ, ಬೆಳ್ಳಿ ಆಭರಣಗಳು ಹಾಗೆ ನಗದು ಹಣವನ್ನ ಕಳವು ಮಾಡಿದ್ರು. ಇದೇ ರೀತಿ ಆಗಸ್ಟ್ 14ರಂದು ರಾತ್ರಿ ಶ್ರೀಮತಿ ಸುಮಲತಾ ಹಾಗೂ ಅವರ ಅತ್ತೆ ವೀರಯಮ್ಮ ಅವರ ಮನೆಗೆ ಇಬ್ಬರು ಕಪ್ಪು ಬಟ್ಟೆಯನ್ನ ಧರಿಸಿದ ಅಪರಿಚಿತರು ಚಾಕು ಮತ್ತು ಅಡಿಕೆ ಕತ್ತಿ ಹಿಡಿದು ನುಗ್ಗಿ ಇಬ್ಬರ ಮೇಲೂ ಹಲ್ಲೆಯನ್ನ ನಡೆಸಿ ಮಾಂಗಲ್ಯ ಸರಗಳನ್ನ ಕಿತ್ತುಕೊಂಡು ಪರಾರಿಯಾಗಿದ್ರು. ಈ ಎರಡೂ ಪ್ರಕರಣಗಳ ತನಿಖೆಗೆ ಜಿಲ್ಲಾ ಪೊಲೀಸ್ ಅಧೀಕ್ಷಕಿ ಉಮಾ ಪ್ರಶಾಂತ್ ಐಪಿಎಸ್ ಅವರ ಮಾರ್ಗದರ್ಶನದಲ್ಲಿ ವಿಶೇಷ ತಂಡ ರಚಿಸಿ ಕಾರ್ಯಾಚರಣೆಗಿಳಿದ ಪೊಲೀಸರು ಕಳ್ಳರನ್ನ ಬಂಧಿಸುವಲ್ಲಿ ಸದ್ಯ ಯಶಸ್ವಿಯಾಗಿದ್ದಾರೆ. ವರದಿ Nallur Mohammed Asif, AB news Kannada, Channagiri.
Chiradoni ಗ್ರಾಮದಲ್ಲಿ 27/4/25ರಲ್ಲಿ ಒಬ್ಬ ವೃದ್ಧೆ ಮತ್ತು ಮಹಿಳೆ ಇದ್ದ ಸಮಯದಲ್ಲಿ ಎರಡು ಚಿನ್ನದ ಸರಗಳನ್ನು ಅವ್ರಿಗೆ ಹೆದರಿಸಿ ಕಿತ್ಕೊಂಡು ಹೋಗಿರ್ತಾರೆ. ಈ ಪ್ರಕರಣದಲ್ಲಿ ನಾವು ಶಿವಮೂರ್ತಿ, ರುದ್ರೇಶ ಮತ್ತು ರಮೇಶ ಅಂತ ಹೇಳಿ ಅವರಷ್ಟು ಜನ ಚಿರಡೋಣಿ ಗ್ರಾಮದವರೇ ಆಗಿದ್ದಾರೆ. ಅವ್ರಿಗೆ ಬಂಧಿಸಿದ್ದೇವೆ. ಇವರು ಇದು ಒಂದು ಪ್ರಕರಣದಲ್ಲಿ ಅಲ್ಲ, ಸರಿ, ಅದು 27/4ರಲ್ಲಿ ಆಗಿತ್ತು ನಾವು ಮನೆ ಕಳ್ಳತನ, 14/8ರಲ್ಲಿ ಆಗಿತ್ತು ಇದು ಚಿರಡೋಣಿಯಲ್ಲಿ ಇದ್ರ ಕಳ್ಳತ, ಅವ್ರ ಮನೆಯಲ್ಲಿ ಚಿನ್ನದ ಮಾಂಗಲ್ಯ ಸರಗಳನ್ನ ಕಿತ್ಕೊಂಡು ಹೋಗಿದ್ದ ಪ್ರಕರಣ. ಎರಡು ಪ್ರಕರಣದಲ್ಲಿ ಇವರು ಭಾಗಿಯಾಗಿದ್ದಾರೆ. ಇವರು ಅಲ್ಲೇ ಫಿರ್ಯಾದಿಯ ಮನೆ ಏನಿದೆ ಅಲ್ಲೇ ನಿಯರ್ ಬೈ ಹಾರ್ಡ್ಲಿ ಒಂದು 300-400 ಮೀಟರ್ಸಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇವ್ರದ್ದು ಮೂಮೆಂಟು ಇದು ಎಲ್ಲ ನೋಡ್ಕೊಂಡಿರೋದ್ರಿಂದ ಈ ಥರ ಮಾಡಿದ್ದಾಗಿ ನಮಗೆ ತಿಳಿದು ಬಂದಿದೆ. ಈಗಾಗಲೇ 3 ಜನನ್ನ ಅರೆಸ್ಟ್ ಮಾಡಿದ್ದೇವೆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಇಲ್ಲ ಮೇಡಮ್, 27ನೇ ತಾರೀಕು ಆದಂಥ
27ನೇ ತಾರೀಕು ಆಗಿದ್ದು ಒಬ್ರು ಮನೆಯಲ್ಲಿ ಹಂಸ ತಾರಕಂ ಅಂತ ಅವ್ರ ಮನೆಯಲ್ಲಿ ಚಿನ್ನಾಭರಣಗಳು ಕಳ್ಳತನ ಆಗಿರ್ತದೆ. ಆ ಒಂದು ಪ್ರಕರಣ. ಮತ್ತೆ ಇನ್ನೊಂದು ನಿಮ್ಗೆ ಹೇಳಿದೆ, 14 ಆಗಸ್ಟ್ ಆಗಿತ್ತು ಒಂದು ಪ್ರಕರಣ ರಾತ್ರಿ. ಆ ಪ್ರಕರಣದಲ್ಲಿ ಎರಡು ಮಹಿಳೆಯರ ಚಿನ್ನದ ಸರಗಳನ್ನ ಕಿತ್ಕೊಂಡು ಹೋಗಿದ್ರು. ಅವೆರಡು ಪ್ರಕರಣಗಳನ್ನು ಕೂಡ ಇದೇ ಆರೋಪಿಗಳು ಮಾಡಿದ್ದಾರೆ.
ಅಂದರೆ ಏನು, ಎಲ್ಲ ಒಂದೇ ಊರಿನ ಮೇಡಮ್?
ಹೌದು, ಇವರು ಕೂಡ ಚಿರಡೋಣಿ ಅವರೇ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB news Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.